ಹೆಂಗೈತೆ?
ಕನ್ನಡದವ್ರನ್ನ ಬೆಳೆಸ್ಬೇಕು.
ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ.
ಹೆಂಗೈತೆ?
Super super.
ಹೆಂಗೈತೆ ಗುರು?
ತ್ರಿವಿಕ್ರಮ್ಗೆ ಅವರು ಚಾನ್ಸ್ ಲೀಡಪ್ಪ.
ಹೆಂಗೈತೆ ಗುರು? ಹೇಗಿದೆ ಮೂವಿ? ಹೇಗಿದೆ ಗುರು?
ಚೆನ್ನಾಗಿದೆ ಬಸ್.
ಶ್ರೀಲೀಲಾ ಶ್ರೀಲೀಲಾ ಡ್ಯಾನ್ಸ್ ಸಕ್ಕತ್ತಾಗಿದೆ ಬ್ರೋ.
ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ?
ಚೆನ್ನಾಗಿದೆ. Movie super.
Mass mass mass. ಹೆಂಗೈತೆ? ಹೇಗಿದೆ ಮೂವಿ?
Nice nice.
ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹೇಗಿದೆ ಗುರು ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹೇಗಿದೆ ಬ್ರದರ್ ಮೂವಿ? ಹೇಗಿದೆ ಮೂವಿ?
ಚೆನ್ನಾಗಿದೆ, ಓಕೆ, ಗುಡ್, ಚೆನ್ನಾಗಿದೆ. Dance dance Acting ಎಲ್ಲ ಆ್ಯಕ್ಟಿಂಗ್ ಹೇಳಲೇಬೇಕಾ?
Mahesh Babu acting?
ಅವಾಗಿಂದ ಇವಾಗ ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಗುರು?
ನಿದ್ದೆ ಹೋಯ್ತು, ಟೈಮ್ ಹೋಯ್ತು. ಸೂಪರ್ ಆಗಿದೆ, ಚೆನ್ನಾಗಿದೆ.
ಹೇಗಿದೆ ಬ್ರದರ್?
Decent.
ಹೇಗಿದೆ
ಸೂಪರ್ ಸೂಪರ್, ಚೆನ್ನಾಗಿಲ್ಲ.
ಹೇಗಿದೆ ಮೂವಿ? ಹೇಗಿದೆ ಮೂವಿ?
ನಾ ಸ್ವಾಮಿ ರಂಗ.
ಹೇಗಿದೆ ಮೂವಿ?
ಚೆನ್ನಾಗಿದೆ. Super super.
Same ಅದೇ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಇನ್ನೂ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ.
Movie super classic.
ಚೆನ್ನಾಗಿದೆ.
Super super super.
ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಹೋಗಿ ನೋಡಿ ಅಣ್ಣ, ಗೊತ್ತಾಗುತ್ತೆ.
ಯಾವ್ರೇಜ್.
ಮೋಯ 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 ಮೋಯ.
ಸೂಪರ್.
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹೇಗಿದೆ ಬ್ರದರ್ ಮೂವಿ?
No comment.
ಹೇಗಿದೆ ಮೂವಿ?
ಚೆನ್ನಾಗಿದೆ sir movie. Mahesh Babu actually expectations ಇರಲಿಲ್ಲ. ತುಂಬ ಚೆನ್ನಾಗಿ ಇಡೀ ಅವರ ಮೂವಿ ಕೆರಿಯರಲ್ಲೇ the best dance ಅಂದರೆ ಎಂಟರ್ಟೈನ್ ಕೊಟ್ಟಿದ್ದಾರೆ ಫ್ಯಾನ್ಸ್ಗೆ. ಆಮೇಲೆ ಲೈಕ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಚೆನ್ನಾಗಿದೆ. ಆಮೇಲೆ ತ್ರಿವಿಕ್ರಮ್ ಗೊತ್ತಲ್ವಾ, ಲೈಕ್ ಫ್ಯಾಮಿಲಿಗೆ ಎಷ್ಟು ಕಂಟೆಂಟ್ ಇಟ್ಕೊಂಡು ಮಾಡ್ತಾರೆ ಅಂತ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಈ ಸಂಕ್ರಾಂತಿಗೆ ಒಳ್ಳೆ ಹಬ್ಬ ಎಲ್ಲರಿಗೂ. ಶ್ರೀಲೀಲಾ ಆ್ಯಕ್ಚುಲಿ ಏನಂದ್ರೆ ನಮ್ಮ ಬೆಂಗಳೂರು ಹುಡುಗಿ, ತುಂಬ ಖುಷಿ, ಕನ್ನಡದ ಹುಡುಗಿ. ತೆಲುಗುನಲ್ಲೂ ಇವಾಗ ತುಂಬ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬರ್ತಾ ಇದೆ. ಅವರು ಡ್ಯಾನ್ಸ್ ಅಂತ ಹೇಳೋಂಗಿಲ್ಲ. ಆ, ಒಂದು ಶ್ರೀಲೀಲಾ ಅವರು ಆದಷ್ಟು ತೆಲುಗು ಮೂವೀಸ್ಗಿಂತ ಕನ್ನಡ ಮೂವಿನಲ್ಲಿ ಇದನ್ನ ಮಾಡಿದ್ರೆ ನಮ್ಮ ಕನ್ನಡದವ್ರಿಗೆ ಇನ್ನೂ ಚೆನ್ನಾಗಿ ಇರುತ್ತೆ ಅಂತ. Thank you.
Brother, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಹೇಗಿದೆ ಸರ್? ಹೇಗಿದೆ? ಹೇಗಿದೆ?
ಸರ್ ಹೇಗಿದೆ ಮೂವಿ? ಹೇಗಿದೆ ಸರ್ ಮೂವಿ?
ಚೆನ್ನಾಗಿಲ್ಲ.
ಮೇಡಮ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಶ್ರೀಲೀಲಾ ಅವ್ರ ಆಕ್ಟಿಂಗ್ ಹೇಗಿದೆ?
ಶ್ರೀಲೀಲಾ ಅವರು ಚೆನ್ನಾಗಿ ಮಾಡಿದ್ದಾರೆ. ಮಹೇಶ್ ಬಾಬು ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. ಸ್ವಲ್ಪ ಸ್ಟೋರಿ ಡ್ರ್ಯಾಗ್ ಮಾಡಿದ್ದಾರೆ, ಅದೊಂದು ಸ್ವಲ್ಪ ಇದಾಯ್ತು.
ಮೂವಿ ಚೆನ್ನಾಗಿದೆ, ಬಟ್ ಅದೇ ಸ್ಟೋರಿ ತುಂಬ ಲ್ಯಾಗ್ ಇದೆ. ಒಂದು ಸ್ವಲ್ಪ ಎಡಿಟಿಂಗ್ ಚೆನ್ನಾಗಿ ಮಾಡಬೇಕಿತ್ತು ಇನ್ನು.
ಜೈ ಬಾಲಯ್ಯನ. ಜೈ ಬಾಲಯ್ಯ. ಜೈ ಬಸ್.
ಚೆನ್ನಾಗಿದೆ ಸರ್, ಫಿಲ್ಮ್ ಚೆನ್ನಾಗಿದೆ
ಸರ್. ಒಳ್ಳೆ ಮೂವಿ. ಪ್ರತಿಯೊಬ್ರು ಬಂದು ಮಹೇಶ್ ಬಾಬು ಫ್ಯಾನ್ಸ್ ಬಂದು ನೋಡಿ ಎಂಜಾಯ್ ಮಾಡಿ. ಯಾ ಫಸ್ಟ್ ಪಾಯಿಂಟ್ ಏನಕ್ಕೆ ಅಂದ್ರೆ ಇನ್ನು ಅಷ್ಟೇ, ಇನ್ನ ರಾಜಮೌಳಿ ಇನ್ನ ಐದು ವರ್ಷ ಆಗುತ್ತೋ ಹತ್ತು ವರ್ಷ ಹೇಳಕ್ಕಾಗಲ್ಲ. ಮಹೇಶ್ ಬಾಬು ಸಿನಿಮಾ ನನ್ನ ಪ್ರಕಾರ ಇದು ಇನ್ನ ಹೆವಿ ಲಾಂಗ್ ಗ್ಯಾಪ್ ಬರುತ್ತೆ. ಎಲ್ಲ ಫ್ಯಾನ್ಸ್ ಎಲ್ಲ ಬನ್ನಿ ಎಂಜಾಯ್ ಮಾಡಿ. ಮತ್ತೆ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸರ್, ತ್ರಿವಿಕ್ರಮ್ ಗೊತ್ತು, ಸೆಂಟಿಮೆಂಟ್ ಹಿಂಡ್ತಾರೆ, ಸ್ವಲ್ಪ ಜಾಸ್ತಿನೇ ಹಿಂಡವ್ರೆ, ಚೆನ್ನಾಗಿದೆ. ತಾಯಿ ಮಗನ ಸೆಂಟಿಮೆಂಟ್ ಆಗಲಿ, ತಂದೆ ಸೆಂಟಿಮೆಂಟ್ ಆಗಲಿ, ಮತ್ತೆ ಕಮರ್ಷಿಯಲ್ ಮೂವಿ ಸಾಂಗ್ಸ್ ಆಗಲಿ ಸಖತ್ತಾಗಿದೆ ಸರ್. ನಮ್ಮಂತ ಹುಡುಗರಿಗಂತೂ ಸಖತ್ ಇಷ್ಟ ಆಗುತ್ತೆ. ಇನ್ ಮಹೇಶ್ ಬಾಬುಗೆ ಏ ಸರ್, ಇನ್ನೊಂದು ನಾನು ಮಹೇಶ್ ಬಾಬು ಅವ್ರ ಬಗ್ಗೆ ಏನಕ್ಕೆ ಕೇಳ್ಬೇಕಂದ್ರೆ ಸರ್, ಮೊನ್ನೆ ಒಂದು ಫಂಕ್ಷನ್ ಪ್ರೀ ರಿಲೀಸ್ ಇವೆಂಟ್ ನಡೆದಾಗ ಒಂದು ಮಾತಂದ್ರು ಸರ್, ದೇವ್ರಣಗೋ ಕಣ್ಣ ನೀರು ಹಾಕೋಬಿಟ್ಟೆ. ಯಾಕಂದ್ರೆ ನಮ್ ರಾಜ್ಕುಮಾರ್ ಅವರು ನಮ್ಗೆ ಫ್ಯಾನ್ಸ್ ಅವ್ರಿಗೆ ಅವರೇ ದೇವ್ರು ಅಂತಾರೆ. ನಮ್ ಉಪೇಂದ್ರ ಅವರು ಅವರು ಅಷ್ಟೇ ದೇವ್ರು ಅಂತಾರೆ. ದರ್ಶನ್ ಅವ್ರು ನೋಡಿ ಅವರೇ ನಮ್ ಸೆಲೆಬ್ರಿಟಿ ಅಂತಾರೆ. ಮಹೇಶ್ ಬಾಬು ಸರ್ ಒಬ್ರೇ ನನ್ನ ಪ್ರಕಾರ ನೀವೇ ನಂಗೆ ತಂದೆ, ನೀವೇ ನಂಗೆ ತಾಯಿ, ನೀವೇ ನನ್ಗೆ ಇನ್ಮೇಲಿಂದ ಎಲ್ಲ ಅಂತಂದ್ರು ಸರ್. ಆ ಮಾತಿಗೆ ನಾ ಜೀವ ಕೊಟ್ಬಿಡ್ತೀವಿ ಸರ್. ಅವರು ಸೀರಿಯಸ್ ಆಗಿ ಹೇಳ್ತಾ ಆ ಮಾತಿಗೆ ನಾ ಜೀವ ಕೊಟ್ಬಿಡ್ತೀವಿ, ಕಣ್ಣ ನೀರ್ ಹಾಕೋಬಿಟ್ವಿ ಸರ್. ಸೊ ಅವ್ರು ಕೇಳ್ಬೇಕಾ ಸರ್? ಸರ್ ನೋಡಿ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಹೊಟ್ಟೆ ಬಿಟ್ಕೊಂಡಿದೀವಿ. ಆ ವಯಸ್ಸಲ್ಲೂ ಆ ಸ್ಲಿಮ್ ಬಾಡಿ, ಆ ಫೇಸ್ ಕಟ್ಟು ಯಾರು ಆಗಲ್ಲ. ಸಖತ್ತಾಗಿದೆ ಸರ್ ಸಿನಿಮಾ ಆಗ್ಲಿ ಪರ್ಸನಲ್ ಆಗ್ಲಿ ಚೆನ್ನಾಗಿ ಮಾಡಿದಾರೆ ಸರ್. ನಮ್ಮ ಮಹೇಶ್ ಬಾಬು ಬಿಟ್ರೆ ಇನ್ನೇನು ಕಂಡಿಲ್ಲ. ಆ ರೇಂಜ್ ಅಲ್ಲಿ ಇದೆ.
ಫಾರ್ಟಿ ನೈನ್ ಇಯರ್ಸ್ ಅಂದ್ರೆ ಯಾರು ನಂಬಲ್ಲ.
ಏಯ್ ಸಾಂಗ್ಸ್ ಅಲ್ಲಿ ಎಲ್ಲ ಸಖತ್ ಒಳ್ಳೆ ಪಕ್ಕ ಕಮರ್ಷಿಯಲ್ ಮೂವಿ, ಬಂದು ಎಂಜಾಯ್ ಮಾಡಿ ಸರ್. ಪರ್ಸನಲಿ ಮಹೇಶ್ ಬಾಬು ನಾನು ಫ್ಯಾನ್ ಆಗ್ಬಿಟ್ಟೆ ಆ ಡೈಲಾಗಿಂದ ನಾನು. Thank you.
Brother ಹೇಗಿದೆ ಮೂವಿ? ಹೇಗಿದೆ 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 movie?
Average. Super super
ಹೇಗಿದೆ ಹೇಗಿದೆ?
Super bro, super super.
ಚೆನ್ನಾಗಿದೆ ಚೆನ್ನಾಗಿದೆ.
Sankranti entertainer, family entertainer, ಮಸ್ತಾಗಿದೆ movie.
ಹೇಗಿದೆ?
One time one time watch, one time watch.
ఆంధ్రాలో ఉంటుంది గుంటూరు కారం, ఆంధ్రాలో ఉంటుంది గుంటూరు కారం. బెంగళూరుకు వచ్చేసినాడు మహేష్ బాబు.
మహేష్ బాబు
ఇలా మంత్ super hit, mother sentiment లవర్ సెంటిమెంట్ పోండి ఎంజాయ్ చేయండి, పాట ఎత్తారు
super hit, అంతే, ఉంది. పోండి, చూడండి, చలికి గుంటూరు కారం తినండి,
పాట ఎత్తే డాన్స్ ఆడాల, పాట ఎత్తారు డాన్స్ ఆడండి. మదర్ సెంటిమెంట్ ఎట్లా ఉంది, సక్కత్తుగా ఉంది మూవీ.
బాగుంది
అట్లే హనుమాన్ పిక్చర్ పై చూడండి, అది కూడా సక్కత్తుగా ఉంది. ప్రీమియర్ షో చూసినా నేను.
సూపర్ అనే
ಸೂಪರ್ ಸೂಪರ್. ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
Super super family entertainer excellent. ಇನ್ನೊಂದ್ಸತಿ ಎಲ್ಲ ಹತ್ತು ಸತಿ ನೋಡ್ಬೋದು, ಮೀನಿಂಗ್ಫುಲ್.
ಖಾರ ಇಲ್ಲ.
Super movie.
ಚೆನ್ನಾಗಿದೆ ಬ್ರೋ, ಸೂಪರ್ ಆಗಿದೆ.
ಚೆನ್ನಾಗಿಲ್ಲ ಸರ್, ಚೆನ್ನಾಗಿಲ್ಲ.
ಚೆನ್ನಾಗಿದೆ ಅಣ್ಣ. ಸಂಕ್ರಾಂತಿ ವಿನರ್ ಮಹೇಶ್ ಬಾಬು.
ಚೆನ್ನಾಗಿದೆ.
Ala Vaikunthapuram story bro.
Sir, entertaining, watchable.
Movie super bro. ಚೆನ್ನಾಗಿ ಚೆನ್ನಾಗಿ ಫಿಲಮ್ ಚೆನ್ನಾಗಿ
ಚೆನ್ನಾಗಿದೆ ಬ್ರೋ, ಸೂಪರ್ ಸೂಪರ್ ಇದೆ, ಸೂಪರ್.
ಚೆನ್ನಾಗಿತ್ತು sir.
Blockbuster vintage Mahesh Babu.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.